ಅವ್ರ ನಾಡು ಆಡು ಭಾಷೆಯಲ್ಲಿ ಇವತ್ತು ಏನಾದ್ರು ಎಲ್ಲ ಆಂಧ್ರ ಏನು ತೆಲುಗು ಭಾಷೆಯಲ್ಲಿ ಇರ್ಬೋದು. ಅದೇ ರೀತಿ ಪ್ರತಿಯೊಂದು ಭಾಗದಲ್ಲಿ ನೋಡಿ. ಅದಕ್ಕೆ ಇವತ್ತೇನು ಬದಲಾವಣೆ ನಾವು ಸಮಾಜದಲ್ಲಿ ಕಾಣಲಿಕ್ಕೆ ನಮ್ಮ ಸಂಸ್ಕೃತಿ ಇಷ್ಟೆಲ್ಲ ಹೊರಗಿನ ದಾಳಿ ಆದಾಗ, ಬ್ರಿಟಿಷರ ಕೈಯಾಗ ನೂರಾರು ವರ್ಷ ನಾವು ಗುಲಾಮರಾದಾಗ, ಮೊಘಲರು, ಡಚ್ಚರು, ಪೋರ್ಚುಗೀಸರು ಎಷ್ಟು ಮಂದಿ ನಮ್ಮ ದೇಶದ ಮೇಲೆ ದಾಳಿ ಮಾಡಿದ್ದಾರೆ, ಎಷ್ಟು ಮಂದಿ ದೇಶದಿಂದ ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ. ಯಾವ ಕಿಲಾ ಇವತ್ತು ನಮ್ಮ ದೇಶ ಎಲ್ಲ ರೀತಿಯಿಂದ ಹೃದಯ ಶ್ರೀಮಂತಿಕೆ ಇದೆ. ಕೇವಲ ಸಿರಿ ಸಂಪತ್ತು ಅಷ್ಟೇ ಅಲ್ಲ, ಭಗವಂತ ಭೂಮಿಯಲ್ಲಿ ಸಾಕಷ್ಟು ಸಂಪತ್ತು ಕೊಟ್ಟಿದ್ದಾನೆ. ಜನರಲ್ಲಿ ಇವತ್ತು ನಮ್ಮ ಸಂಸ್ಕಾರದಿಂದ ನಮ್ಮ ಜನರಲ್ಲಿ ಹೃದಯ ಸಂಪತ್ತು ಇದೆ. ಇವತ್ತು ನಮ್ಮ ಸುರೇಶ್ ದೇಸಾಯಿ ಹೇಮರೆಡ್ಡಿ ಮಲ್ಲಮ್ಮ ಶಿಕ್ಷಣ ಸಂಸ್ಥೆ ಜವಾಬ್ದಾರಿ ತಗೊಂಡ್ಮೇಲೆ ಈಗ ನಾವು ಮಾತಾಡ್ಕೊತ ಬರ್ತಾ ಇದ್ದೀವಿ. ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ, ಪ್ರಾಮಾಣಿಕ ವ್ಯಕ್ತಿ ಅದನ್ನಂದ್ರೆ ದಾನ ಕೊಡೋರು ಈ ನಮ್ಮ ದೇಶದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಕಡಿಮೆ ಇಲ್ಲ. ಬಂಥನಾಳ ಸಂಗನಬಸವ ಮಹಾಸ್ವಾಮಿಗಳು ಶಿಕ್ಷಣ ಸಂಸ್ಥೆ ತೆಗಿತಿದ್ದೆ ಅಂದಾಗ ಬಂಗಾರಮ್ಮ ಸಜ್ಜನ್ ಇಷ್ಟು ಜಿಪ್ಪಣ ಹೆಣ್ಮಗಳು ಯಾರಿಗೂ ಒಂದು ಅರ್ಧ ರೊಟ್ಟಿ ಕೊಡಲಾರ ಹೆಣ್ಮಗಳು. ಅದೇ ಬಂಥನಾಳ ಸ್ವಾಮಿಗಳು ಹೋಗಿ ಬಂಗಾರಮ್ಮ ಸಜ್ಜನವ್ರ ಮನೆಗೆ ಹೋಗಿ ನೋಡುವ ಇಂಥ ಒಂದು ದೊಡ್ಡ ಶಾಲೆ ಮಾಡ್ತೀನಿ, ಇದೆಲ್ಲ ಇರ್ಬೇಕಂದಾಗ BM ಶಿಕ್ಷಣ ಸಂಸ್ಥೆಗೆ 54 ಎಕರೆ ದಾನ ಕೊಟ್ಟ. ಇದೇ ಮುದ್ದೇಬಿಹಾಳದಲ್ಲಿ ಅದು ಯಾರು ಚಿನ್ನುವ ಮಾತೋಶ್ರೀ ಗಂಗಮ್ಮ ಚಿನ್ನುವ, ಆ ಹೆಣ್ಮಗಳು ಅಷ್ಟೇ ಜಿಪ್ಪಣ. ಸ್ವಾಮಿಗಳು ಬರೇ ಬರ್ತಾ ಸ್ವಾಮಿಗಳು ಹೋದ್ರೆ 150 ಎಕರೆ ಜಮೀನು ಕೊಟ್ಟರು. ಇವತ್ತಿನ ಹೇಳಿದ್ರು ನಮ್ಮ ಸುರೇಶ್ ಸರ್ 25 ಲಕ್ಷದವ್ರು 4-5 ಮಂದಿ ಇವತ್ತು ಅವ್ರ ಶಿಕ್ಷಣ ಶಾಲೆ ತೆಗಿತೀರಂದ್ರೆ ಬರೇ ಈ ಬರ್ಸೋರು ಭಾಳ ಮಂದಿ ಅದಾರ. ಬರೀ ನಮ್ದು ಅವ್ರ 4 ಲಕ್ಷ ಅಂದ್ರೆ ಬರ್ಕೊಂಡು ನಮ್ದು 11 ಲಕ್ಷ ಅನ್ನೋ ಭಾಳ ಮಂದಿ ಅದಾರ ಗಿರಾಕಿಗಳು. ಮುಂದೆ ಕೊಡೋದೇ ಇಲ್ಲ, ಚಪ್ಪಲಿ ಹರಿದ್ರು ಕೊಡೋದಿಲ್ಲ. ಕಡೆ ನೀವೇ ಯಾರು 3 ವರ್ಷ ಅಡ್ಡಾಡಿ ಹಾಳಾಗಿ ಹೋಗ್ಬಿಟ್ಟು ಬಿಡ್ಬೇಕು. ಆ ಸುರೇಶ್ ದೇಸಾಯಿ ಈಗಾಗಲೇ ರೊಕ್ಕ ಕೊಟ್ಬಿಟ್ಟಾರಂತೆ. ಅದಕ್ಕೆ ಯಾವುದೇ ಒಂದು ಸಮಾಜ ಇವತ್ತು ನೋಡಿ ಸಮಾಜದಲ್ಲಿ ಎಷ್ಟು ಪರಿವರ್ತನೆ ಆಗ್ತದೆ. ಮೊನ್ನೆ ಗಾಣಿಗರ ಸಮಾಜದ ಸಭೆಯಲ್ಲಿ ನಾ ಹೇಳಿದೆ, ಅವರು ಎಲ್ಲ ಸಮಾಜದ ಸ್ವಾಮಿಗಳು ಕರೆಸಿದ್ರು. ಈ ಸಲ ನಮ್ಮ ರೆಡ್ಡಿ ಸಮಾಜದ ಸ್ವಾಮಿಗಳು ಬಂದಿದ್ರು, ಪಂಚಮಸಾಲಿ ಸಮಾಜದ ಸ್ವಾಮಿಗಳು ಬಂದಿದ್ರು, ಹಾಲ ಮತದವರು ಬಂದಿದ್ರು, ತಮ್ಮ ಸಮುದಾಯದವರು, ಎಲ್ಲ ಸಮುದಾಯದ ಕರೆದು ಏನು ಸಭೆ ಮಾಡಕತ್ತ. ಅದೇ ಹೇಳಿದೆ, ನಾವೆಲ್ಲ ಒಕ್ಕಟ್ಟಾದ್ರಷ್ಟೇ ಈ ದೇಶದಾಗ ನಿಮ್ಮ ಮ್ಯಾಗ ಜೀವನ ಮಾಡ್ತೀವಿ. ನಾವು ಜಗಳಾಡೋದು ಜಾತಿ ಮ್ಯಾಗ ಹೋದ್ವಿ ಅಂದ್ರೆ ನಮ್ಮ ನಮ್ಮ ಜೀವನ ಮಾಡ್ಲಿಕ್ಕೆ ಈ ದೇಶದಲ್ಲಿ ಸಾಧ್ಯ ಇಲ್ಲ. ಇವತ್ತು ಬಂಗ್ಲಾದಲ್ಲಿ ಏನಾಗ್ಲಕತ್ತೈತಿ, ಕೇರಳದಲ್ಲಿ ಏನಾಗ್ಲಕತ್ತೈತಿ, ಕಾಶ್ಮೀರ ನೋಡ್ರಿ, ನಮ್ಮನ್ನು ಹೊಡೆಯವರು ಜಾತಿ ಕೇಳಿ ಹೊಡಿದಿಲ್ಲ, ನೀ ಹಿಂದೂ ಅಲ್ಲ ಹೊಡೆದ್ಬಿಡು, ನೀ ಕುಂಕುಮ ಹಚ್ಕೊಂಡೆಲ್ಲ ಹೊಡಿ, ನೀ ವಿಭೂತಿ ಹಚ್ಕೊಂಡೆಲ್ಲ ಹೊಡಿ, ಇಷ್ಟೇ ಇರ್ತದೆ. ಅದಕ್ಕೆ ಈಗ ಒಂದಾಗೋ ಕಾಲ ಬಂದದ. ನೀವು ಏನ್ ಹೇಳ್ತಾರಲ್ಲ, ನಾವು ಹೊಡೆದು ಹೋದ್ವಿ ಅಂದ್ರೆ ನಮ್ಗೆ ಹೊಡಿತಾರೆ. ನಾವೆಲ್ಲ ಒಕ್ಕಟ್ಟಾಗಿಬಿಟ್ಟಿವಿ ಅಂದ್ರೆ, ಎಲ್ಲಾ ಶಕ್ತಿಗಳು ಒಂದಾಗಿವಿ ಅಂದ್ರೆ ಯಾರು ಏನು ಮಾಡೋದಿಲ್ಲ. ಯಾಕಂದ್ರೆ ಈ ದೇಶ ಒಂದೊಂದು ಕಾಲಕ್ಕೆ ಒಬ್ಬೊಬ್ಬರನ್ನ ತಯಾರು ಮಾಡ್ಯದ. ಛತ್ರಪತಿ ಶಿವಾಜಿ ಮಹಾರಾಜರು, ಶಿವಾಜಿ ಮಹಾರಾಜ ಹುಟ್ಟದೇ ಇದ್ರೆ ಏನಾಗ್ತಿತ್ತು? ಮಹಾರಾಣಾ ಪ್ರತಾಪ್ ಹುಟ್ಟದೇ ಏನಾಗ್ತಿತ್ತು? ಅಹಿಲ್ಯಾಬಾಯಿ ಹೋಳ್ಕರ್ ಹುಟ್ಟದೆ ಏನಾಗ್ತಿತ್ತು? ಹೇಮರೆಡ್ಡಿ ಮಲ್ಲಮ್ಮ ಅವರು ನೋಡ್ರಿ, ಅವರು ಒಂದು ದೇವ್ರ ಬಳಿ ಏನೂ ಕೇಳಿಲ್ಲ. ಅವರು ನನ್ನ ವಂಶಸ್ಥರಿಗೆ ಕಡ್ಡಿ ಹಾಕಿದ್ರೆ ಬಂಗಾರ ಇರ್ಬೇಕಂತ ಕೇಳಿದ್ರು ಕೇಳ್ತಾರೆ. ಹೇಳಿಲ್ರಿ ಅವರು? ನಮ್ಮ ಮನ್ಯಾಗೆಲ್ಲ ಹೇಳ್ತಾರೆ, ಅವ್ರಿಗೆ ಎಲ್ಲರಿಗೂ ಅನುಕೂಲ ಐತ್ರಿ, ಯಾಕೆ ಕೇಳ. ಈಗ ಹೇಮರೆಡ್ಡಿ ಮಲ್ಲಮ್ಮನ ಆಶೀರ್ವಾದ ಹೆಂಗೆ ಕಟ್ಟಿಲ್ಲ, ಏನೂ ಕೇಳಿಲ್ಲ. ಹೇಮರೆಡ್ಡಿ ಮಲ್ಲಮ್ಮ ನನಗೇನೋ ಆಗ್ಬೇಕು, ನನ್ನ ಮನುಷ್ಯನಿಗೆ ಕೇಳಿಲ್ಲ, ಇಡೀ ನನ್ನ ವಂಶಕ್ಕೇ ಒಳ್ಳೇದಾಗ್ಬೇಕಂತ ಹೇಳಿ ಈ ಭಾವನೆ ಇಟ್ಟಂತ ಸಂತರು ಇವತ್ತು ವೇಮನ ಜಯಂತಿ ಆಚರಿಸುವಂತ ಅರ್ಥಪೂರ್ಣವಾಗಿ ಇವತ್ತು ನಮ್ಮ ಎಲ್ಲರೂ ಕೂಡಿ ಇವತ್ತು ದೊಡ್ಡ ಮೆರವಣಿಗೆ. ಇವತ್ತು ಸರ್ಕಾರಿ ಕಾರ್ಯಕ್ರಮ ಏನಾಗ್ಬಿಟ್ಟದಂದ್ರೆ, ಪಾಪರ ಅಧಿಕಾರಿಗಳಿಗೆ ಮ್ಯಾಗಿನವ್ರು ಇದು ಇರ್ತದ, ನಮ್ಮೆಲ್ಲ 20 ಹೆಸರು ಹಾಕ್ಯಾರ ನೋಡಿದಿಲ್ಲ, ಎಲ್ಲ ಕಾರಣ ಇವು ಹಾಕ್ಲಿಕ್ಕಂದ್ರು ಒಂದು ದೊಡ್ಡ ಕೇಸರಪ್ಪ. ವಿಧಾನಸೌಧದಾಗ ನಮ್ಮ ಹೆಸರು ಹಾಕ್ಯಾರ, ನಂದು ತಳಗ ಹಾಕ್ಯಾರ, ನಿಂದ ಮ್ಯಾಗ ಹಾಕ್ಯಾರ. ತಳಗ ಹಾಕಬಾರ್ದು ಬಂದಿಲ್ಲ, ಮ್ಯಾಗ ಹಾಕಬಾರ್ದು ಬಂದಿಲ್ಲ. ಆದ್ರೆ ಪಾಪ ಅಧಿಕಾರಿಗಳು ಹಾಕಬೇಕು, ಯಾಕಂದ್ರೆ ಅವರ ಪ್ರೋಟೋಕಾಲ್ ಐತಿ. ಸರ್ಕಾರಿ ಕಾರ್ಯಕ್ರಮ ಅಂದ್ರೆ ಯಾರೂ ಬರೋದು, ಕೆಲವೊಂದು ಮಂದಿಗೆ ಜಾತಿ ಇಲ್ಲ ಅಂದ್ರೆ ಲೀಡರ್ಗಳು ಅದಾರ, ಅವ್ರಿಗಂದ್ರೆ ಯಾರೂ ಬರೋದಿಲ್ಲ. ಉದಾಹರಣೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಯಾರು ಹಾಕ್ತಾರೆ ಪಾಪ? ಒಂದು ಕಾರ್ಯಕ್ರಮ ಮಾಡೋದು ಸುಭಾಷ್ ಚಂದ್ರ ಬೋಸ್ ಎಷ್ಟೋ ವರ್ಷದ ಜನ್ಮ ದಿವಸ, ಅವಾಗ ನಾ MLA ಇದ್ದೆ. ಅವಾಗ ಯಾರು ಜನ ಸರ್ಕಾರಿ ಅಧಿಕಾರಿಗಳು ನಾವು ಅಟ್ಟೆ ಮಾಡ್ತೀವಿ. ಯಾಕಂದ್ರೆ ಇವತ್ತು ನೀವೆಲ್ಲ ಸಮಾಜದವರು ಲೀಡ್ ತಗೊಂಡಿರತ್ತೆ ಹೇಳಿ ಇವತ್ತು ಕಾರ್ಯಕ್ರಮ ಇಡೀ ಕಂದಗಲ್ ರಂಗ ಬಂದ್ರೆ ತುಂಬೈತಿ. ವಿನಾಯಕ ಕಾರ್ಯಕ್ರಮ ಹೋದ್ರೆ ನಾವು ಸಿದ್ದೇಶ್ವರ ಗುಡಿ ದಂಡಿಗಿತ್ತು, ಗಾಂಧಿ ಚೌಕಕ್ಕೆ ನಮ್ಮ ಮೆರವಣಿಗೆ ಮುಟ್ಟಿತ್ತು. ನಾವೆಲ್ಲ ಬರಬೇಕು. ಶರಣರು ಯಾವುದೇ ಜಾತಿ ನೋಡಬಾರ್ದು. ನಡೆದೈತಪ್ಪ ಅಂದ್ರೆ ಎಲ್ಲಾ ಸಮಾಜದ ಒಂದು 10 ಮಿನಿಟಲ್ಲಿ ಬಂದು ಅದು ದಾರಿನೇ ಆಗ್ತದೆ. ನಮ್ಮಲ್ಲಿರುವಂಥ ಸಣ್ಣ ಪುಟ್ಟ ಏನು ಮನಸ್ಸು ಇರ್ತಾವಲ್ಲ, ಇಲ್ಲಪ್ಪ ನಮ್ಮ ಕಾರ್ಯಕ್ರಮ ಬಂದರು ನಾವು ಅದಕ್ಕೆ ಹೋಗ್ಬೇಕು. ಈಗ ಅಂಬೇಡ್ಕರ್ ಅವರು ಬರೀ ದಲಿತರೇ ಮಾಡಬಾರ್ದು, ನಮಗೂ ಎಲ್ಲರೂ ಜವಾಬ್ದಾರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಅವರ ಇತಿಹಾಸ ಯಾರಿಗೂ ಗೊತ್ತಿಲ್ಲ. ಅಂಬೇಡ್ಕರ್ ಎಷ್ಟು ಕ್ಲಿಯರ್ ಅದಾರ ಈ ದೇಶದ ವ್ಯವಸ್ಥೆ ಬಗ್ಗೆ. ಅಂಬೇಡ್ಕರ್ ಅವರು ನಮ್ಮವರೇ. ಎಲ್ಲಿವರೆಗೆ ಈ ನಾವು ನಮ್ಮ ಜಾತಿಗೆ ಸೀಮಿತವಾಗಿ ಯಾವ್ದೋ ನಾಯಕರು ನೋಡಬಾರ್ದು. ನಾಯಕರು ಒಂದು ಜಾತಿಗಾಗಲಿ ಸಂತರಾಗಲಿ ಒಂದು ಜಾತಿಗಾಗಿಲ್ಲ, ಅವರೆಲ್ಲರಿಗೂ ಮಾರ್ಗದರ್ಶಕರಾಗಿ, ಅವರೆಲ್ಲರಿಗೂ ಒಂದು ಆದರ್ಶ ಪುರುಷರಾಗಿ ಜೀವನ ಮಾಡಿ. ಜೀವನ ನೋಡಿ ಎಷ್ಟು ವರ್ಷದಿಂದ ವೇಮನ ಜಯಂತಿ ಎಷ್ಟು ವರ್ಷ, ಎಷ್ಟನೇದು ಎಷ್ಟು ನೂರು ವರ್ಷ, 613 ಅಂದ್ರೆ ಸುಮಾರು 6 ತಲಿ, 100 ವರ್ಷ ಇದ್ರೆ 6 ತಲಿ ಎಲ್ಲ ನಾವು ಸಾಕು ಸತ್ತಂದ್ರೆ ರೆಡಿ ಈಗ. ಆದ್ರೂ 600 ವರ್ಷದ ಹಿಂದಿನ ಒಬ್ಬ ಶರಣರನ್ನ ನೆನಪು ನಾವು ಮಾಡ್ಕೊಳಕತ್ತೀವಿ ಅಂದ್ರೆ ನಾವು ಎಲ್ಲರೂ ನಿಜಕ್ಕೂ ಯಾರ ಬಳಿ ಆದರ್ಶ ಇರ್ತವೆ, ಆ ಆದರ್ಶ ಎಲ್ಲರಿಗೂ ಮಾರ್ಗದರ್ಶನ ಇದೆ. ನಮ್ಮ ಉಪನ್ಯಾಸಕರು ಬಂದಾರೆ, ವೇಮನರ ಬಗ್ಗೆ ನಮಗೂ ಒಮ್ಮೊಮ್ಮೆ ಗುರುತಿರುವುದಿಲ್ಲ. ಇಂಥ ಕಾರ್ಯಕ್ರಮ ಹಿಂಗೆ ಉಪನ್ಯಾಸ ನೋಡ್ರಿ, ನಾನು ಅಂಬೇಡ್ಕರ್ ಬಗ್ಗೆ ನನಗೂ ಏನೂ ಗುರುತಿರಲಿಲ್ಲ. ನಮ್ಮ ವಿಧಾನಸಭೆ ಒಳಗ ನಮ್ಮ ವಿಶ್ವೇಶ್ವರ ಹೆಗಡೆ ಸಂವಿಧಾನ ಬಗ್ಗೆ ಚರ್ಚೆ ಮಾಡೋಣ ಅಂತೇಳಿ ಒಂದು ಅವಕಾಶ ಕೊಟ್ಟರು. ಅವಾಗ ನಾ ಅಂಬೇಡ್ಕರ್ ಅವ್ರ ಜೀವನ ಓದ್ಲಕ್ಕೆ ಚಾಲು ಮಾಡಿದೆ. ಒಂದು 500 ಪೇಜಿನ ಒಂದು ಪುಸ್ತಕ ಇತ್ತು. ಅದು ನೋಡಿದಾಗ ಅಂಬೇಡ್ಕರ್ ಬಗ್ಗೆ ಇರುವಂತಹ ನನ್ನ ಬಳಿ ನಾ ಅಂಬೇಡ್ಕರ್ ಬರ್ದಾರ ಸಂವಿಧಾನ ಅನ್ನೋದು ಬಿಟ್ಟರೆ ಇನ್ನೂ ನಮಗೂ ಗೊತ್ತಿರಲಿಲ್ಲ. ಮತ್ತೆ ಯಾವ ಸಾರ್ವಜನಿಕ ಸಭೆ ಸರ್ಕಾರಿ ಕಾರ್ಯಕ್ರಮ ಪ್ರತಿ ವರ್ಷ ನಾವು ಏಪ್ರಿಲ್ 14 ಮಾಡ್ತೀವಿ ಅವ್ರ ಜನ್ಮ ದಿವಸ. ಅವ್ರು ಅಂಬೇಡ್ಕರ್ ಆದರ್ಶಿದ್ರು, ಹಂಗಾಯ್ತು ಹಿಂಗಾಯ್ತು ಅಟ್ ಮಾತಾಡಿ ಹೋಗ್ಬಿಡ್ತಿದ್ವಿ. ಆದ್ರೆ ಸದನದಲ್ಲಿ ನಾವು ಮಾತಾಡಿದ ಮೇಲೆ ಅಂಬೇಡ್ಕರ್ ಜೀವನವನ್ನು ಓದಿದ ಮೇಲೆ ನನಗನ್ನಿಸ್ತು, ಅಂಬೇಡ್ಕರ್ ಈ ದೇಶವನ್ನ ಅತಿ ಹೆಚ್ಚು ಪ್ರೀತಿ ಮಾಡಿದವ್ರು ಯಾರಾದರೂ ಇದ್ರೆ ಅಂಬೇಡ್ಕರ್ ಅನ್ನುವಂಥದ್ದನ್ನು ನಾನು ನೆನಪಾಗಿದೆ. ನೋಡಿ, ಸಾವಿರಾರು ವರ್ಷಗಳಿಂದ ಈ ಅಸ್ಪೃಶ್ಯತೆ ಅದ್ರ ಬಗ್ಗೆ ಹೋರಾಟ ಮಾಡ್ಯಾರ. ಸಮಾಜದಲ್ಲಿ ತಪ್ಪಿದ್ದಾಗ ನಾವು ಒಪ್ಕೋಬೇಕು. ಅಂತ ಒಂದು ಸಮಾಜ ನಿರ್ಮಾಣ ಆಗ್ಬೇಕಾದ್ರೆ ಇಂಥ ಸಂತರೆಲ್ಲರ ಒಂದು ಕಾರ್ಯಕ್ರಮಗಳು ಅರ್ಥಪೂರ್ಣವಾಗಿ ಜನರಿಗೆ ತಿಳುವ ಮೂಲಕ, ಯಾಕಂದ್ರೆ ನಾವು ಅದೇ ಒಂದೇ ಸಮಾಜದಾಗ ಹುಟ್ಟಿರ್ತೀವಿ, ನಮಗೆ ಗೊತ್ತಿರೋದಿಲ್ಲ ಯಾರು ಏನು ಅನ್ನೋದು. ಸುಮ್ಮನೆ ಮನ್ಯಾಗ ಫೋಟೋ ಇರ್ತಾವ ನೋಡ್ತೀವಿ, ಅವ್ರ ಜಯಂತಿ ಮಾಡೋಣ ಹಾರ ಹಾಕ್ತೀವಿ, ಅವ್ರು ಏನು ಮಾಡಿದ್ರು ಏನಿಲ್ಲ ಏನು ಗೊತ್ತಿಲ್ಲ. ಅದಕ್ಕೆ ನಾವೆಲ್ಲರೂ ಇವತ್ತೇನು ಈ ಕಾರ್ಯಕ್ರಮ ಯಶಸ್ವಿ ಎಲ್ಲ ನೀವು ಮಾಡಿದ ತಾಯಿಂದ್ರು ಎಲ್ಲರೂ ಬಿಸಿಲಾಗ ಇವತ್ತು ನಡ್ಕೊಟ್ಟು ಹೋದ ಸಲ ಅಂತೂ ನಮ್ಮ ಶ್ರೀಶೈಲ ಜಗದ್ಗುರುಗಳು ಮಾಡಿದಾಗ ಅದು ಅದಕ್ಕೆ ಐತನ್ನಲ್ಲಪ್ಪ, ಸಿದ್ದೇಶ್ವರ ಗುಡಿಯಿಂದ ಹೇಮರೆಡ್ಡಿ ಮಲ್ಲಮ್ಮ ಸಂಸ್ಥಾನ ನಡ್ಕೊತ ಹೋಗಿದ್ವಿ ಎಲ್ಲಾರು. ಮೇದಾಗ ಎಲ್ಲ ಟಾಟಾ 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 ನೀರ ಬನ್ನೇನ್ಗೇನೆ ಎಲ್ಲ ತೊಳೆದು ಹೋಗಿದ್ವು. ಹೋದ್ರೆ ಏನೋ ಒಂದು ಶಕ್ತಿ ಇರ್ತದೆ, ಹಂಗೆ ಸುಮ್ಮನೆ ನೀವು ಹೋಗಂದ್ರೆ ಹೋಗೋದಿಲ್ಲ ನಾವು. ಈ ನಂದಿ ಜೋರ ಅಡ್ಡಾಡಿದೆ, ಮೊನ್ನೆ ಒಂದು 7-8 ಕಿಲೋಮೀಟರ್ ಅಡ್ಡಾಡಿದೆ, ಏನೋ ಅನ್ಸೋದಿಲ್ಲ, ಎಲ್ಲಿ ಬೇಕಾ ತಿಂದೇನೆ. ಇವ್ರ ಮನ್ಯಾಗ ಚಾ, ಅವ್ರ ಮನ್ಯಾಗ ಶರಬತ್ತ, ಮತ್ತೊಬ್ಬರ ಮನ್ಯಾಗ ಉಪ್ಪಿಟ್ಟ, ಮತ್ತೊಬ್ಬರ ಮನ್ಯಾಗ ಅವಲಕ್ಕಿ, ಮತ್ತೊಬ್ಬರ ಮನೆಗೆ ಎಳ್ಳು ಹೋಳಿಗೆ, ಚೀಟ್ನಿ, ಇದೇನದು ಹುಲಗಾಯಿ, ತಿನ್ನೋದು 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 ಆಗಲ್ಲ. ಮತ್ತದು ಹೆಂಗೆ ಕರಗ್ತೋ ಹೆಂಗೆ ಹೋಯ್ತೋ ಅಂದ್ರೆ ಒಂದು ಶಕ್ತಿ ಇರ್ತದೆ. ಯಾವುದೇ ಒಂದು ಶರಣರ ಸಂತರದ್ದು ಇದು ಬಂದಾಗ ಅಂತ ಕಾರ್ಯಕ್ರಮ ಕರ್ನಾಟಕ ಸರ್ಕಾರ ಮಾಡಿದೆ. ನಾವಂತರೂ ನಿಮ್ ದೊಡ್ಡದೀವಿ, ನೀವು ನಮ್ಮ ದೊಡ್ಡದಿರಿ. ನಿಮ್ಗೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿ, ಧನ್ಯವಾದಗಳನ್ನು ಸಲ್ಲಿಸಿ.
ನಾನು ಇನ್ನೊಂದು ಒಂದು 10 ಕೋಟಿ ರೂಪಾಯಿ ಒಂದು ರೋಡ್ ಭೂಮಿ ಪೂಜೆ ಮಾಡೋದ್ರಲ್ಲಿ ಇಲ್ಲಿ ನಮ್ಮ ಬಿಜಾಪುರ ದರ್ಗಾ ರೋಡನ್ನು ಹೆಂಗೆ BLD ಮುಂದಿನ ರಸ್ತೆ ಮಾಡಿದ್ದೀವಿ, ಅದೇ ಮಾದರಿಯಲ್ಲಿ ಅದನ್ನು ಯತ್ನಾಳ್ ರೋಡ್ ಅಂದರೆ ಪೂರ್ತಿ ನಮ್ಮ ಅಡವಿಶಂಕರಲಿಂಗ ದೇವಸ್ಥಾನದಲ್ಲಿ ಸಿಮೆಂಟ್ ರಸ್ತೆ ಒಂದು ಭೂಮಿ ಪೂಜೆ ಇದೆ. ನಾವು ಹೋಗ್ತೀನಿ. ಮುಂದಿನ ಕಾರ್ಯಕ್ರಮ ಯಾರು ಹೋಗ್ಬೇಡ್ರಿ, ಯಾಕಂದ್ರೆ ಉಪನ್ಯಾಸಕರು ಕೇಳಿದ್ರೆ ಎಷ್ಟೋ ಮಂದಿ ಕೇಳೋದು ನೀವು ತುಂಬ ಬಂದೀರಿ ಮೆರವಣಿಗೆ. ಈಗ ಅವ್ರು ಕೇಳಿದ್ರೆ ನಂಗೆ ಗೊತ್ತಾಗ್ತೈತಿ ವೇಮನರು ಏನಿದ್ರು, ಅವ್ರು ಏನು ಜೀವನ, ಅವ್ರ ಜಯಂತಿ ಮಾಡುವಂತ ಯಾಕೆ ಒಂದು ನಿರ್ಣಯ ಸರ್ಕಾರಕ್ಕೆ ಮಾಡ್ತು ಅನ್ನುವಂಥದ್ದು ತಿಳ್ಕೊಳ್ಳಿಕ್ಕೆ ಸಾಧ್ಯತೆ. ಅದಕ್ಕೆ ನನಗೆ ಅವಕಾಶ ಕೊಟ್ಟು ಈ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಮತ್ತು ಎಲ್ಲ ಸಮುದಾಯ ವತಿಯಿಂದ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸಿ ನನ್ನ ಯಾರು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ, ಜೈ ವೇಮನ.